ಬೋನ್ ಕ್ರ್ಯಾಕ್.
ಕ್ರ್ಯಾಕ್ ಆಗಿದೆ. ಈಗ ನಡೆಯೋಕ್ಕಾಗುತ್ತಾ?
ಹಾಂ, ಅಂದರೆ ಸ್ವಲ್ಪ ನಾರ್ಮಲ್ ಆಗಿ ನಡಿಲಿಕ್ಕೆ.
3 ತಿಂಗಳೇನೋ ರಜೆ ಮಾಡಿದ್ಲು ಆ ಹುಡುಗಿ. ಈಗ ರಿಕ್ಷಾದಲ್ಲಿ ಬಂದು ರಿಕ್ಷಾದಲ್ಲಿ ಹೋಗ್ತಾ ಇದ್ದಾಳೆ. ಕಷ್ಟ ಇದೆ ಅವರಿಗೆ. ಹೋಗಿ ನೋಡಿದ್ದೀರಾ, ಕೇಳಿದ್ದೀರಾ?
ಇತ್ತೆ ಸ್ಲ್ಯಾಪ್ ದಂದು ಅಂಡಲ್ಲ ಪಚ್ಚೆ ಪಚ್ಚೆ ಪಾಮಜಿ ಬಣ್ಣ ನರಕಾಪುಂಡು ಇಜ್ಜ ಬಾಯಿ ಮುಕ್ಲೇರ್ ನರಕಾಪುಂಡು. ಬೊಕ ದಾದ ಎಂಗ್ಲ ಪರಿಸ್ಥಿತಿ ಅಂಚನೆ ಬಂದು ಯಾನ್ ಒಂಜಿ ಇಲ್ಲು ಬತ್ತು ಪೋಗುನ ನೀರಿಜ್ಜ ನಿಂಗೆ ಟೆನ್ಷನ್ ಆಪುಂಡು ಸತ್ಯ.
ಮಳೆಯ ನೀರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ, ನೀವು ಐಷಾರಾಮಿ ಜೀವನ ನಡೆಸ್ತಾ ಇದ್ದೀರಾ. ಕೇಳಿದ್ದೀರಾ ಅವರ ಕಷ್ಟವನ್ನು? ಕೇಳಿದನ್ರಿ?
ಹೇಳಿದ್ರೆ ಇಲ್ಲಿ ಅವರಿಗೆ ತೊಂದರೆ ಆದ್ರೆ ಈ ರೋಡಲ್ಲಿ ಯಾವ ರೀತಿ ಆಂಬುಲೆನ್ಸ್ ಬರಬೇಕು, ಯಾವ ರೀತಿಯ ರಿಕ್ಷಾ ಬರಬೇಕು, ಇಲ್ಲಿ ಏನ್ ಇಲ್ಲಿಯ ಜನರು ಏನು ಬದುಕ್ಬೇಕಾ ಸಾಯ್ಬೇಕಾ ಅಂತೇಳಿ ಕೇಳೋದು.
ಒಂದು ವೇಳೆ ಅಷ್ಟು ಕೂಡ ನಿಮ್ಗೆ ಹಿಂದೂ ಧರ್ಮದ ಬಗ್ಗೆ ಕಾಳಜಿ ಇದ್ರೆ ನೀವು MLA ಆಗ್ಬಾರ್ದಿತ್ತು, ಸನ್ಯಾಸಿ ಆಗಿ ಮನೆ ಮನೆಗೆ ಹೋಗಿ ಹಿಂದೂ ಧರ್ಮವನ್ನು ಪ್ರತಿಪಾದನೆ ಮಾಡಿ ತಿಳಿಸಿ. Hello and welcome to our YouTube family Kudla Rampage. Bharath Shetty MLA, ಸುರತ್ಕಲ್ನ MLA Bharath Shetty ಮೊನ್ನೆ ಸ್ಪೀಚ್ ಮಾಡುವಾಗ ಮಾತಾಡಿದ್ರು. ಯಾವ ರೀತಿ ಅಂತ ಹೇಳಿದ್ರೆ,
ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಖಂಡಿತ ಬಿಡುವುದಿಲ್ಲ, ಖಂಡಿತ ಬಿಡುವಂತ ಪ್ರಶ್ನೆ ಇಲ್ಲ. ಎಷ್ಟರ ಮಟ್ಟಿಗೆ ಹೋಗ್ಬೇಕು ಆ ಮಟ್ಟಿಗೆ, ಆ ಹೈಟ್ಸ್ ತನಕ ಹೋಗ್ಲಿಕ್ಕೆ ರೆಡಿ ಇದ್ದೇವೆ.
ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಎಷ್ಟರ ಮಟ್ಟಿಗೆ ಹೋಗ್ಬೇಕು, ಎಲ್ಲಿಯ ಮಟ್ಟಿಗೆ ಹೋಗ್ಬೇಕು, ಅಲ್ಲಿವರೆಗೂ ಹೋಗ್ತೀವಿ ಅಂತೇಳಿ ಹೇಳ್ತೀರಲ್ವಾ ಭರತ್ ಶೆಟ್ರೆ? ನಿಮ್ಮ ಹಿಂದ್ಗಡೆ ಕೂತಂತ ಸುನೀಲ್ ಕುಮಾರ್ ಇದ್ದಾರಲ್ವಾ, ಅವರು ಪರಶುರಾಮ ಥೀಮ್ ಪಾರ್ಕ್ ಅಲ್ಲಿ ಹಗರಣ ಮಾಡಿದ್ದಾರಲ್ವಾ, ಪರಶುರಾಮ ಹಿಂದೂ ದೇವರಲ್ವಾ, ಏನ್ ಮಾಡಿದ್ರೆ ಅವನು ಪ್ರಶ್ನೆ ಮಾಡಿದ್ದೀರಾ ನೀವು? ಎಷ್ಟರ ಮಟ್ಟಿಗೆ ಹೋಗಿದ್ರಿ ಹಿಂದೂ ಧರ್ಮದಲ್ಲಿ ನೀವು? ನಿಮ್ಗೆ ಜನಗಳು ಓಟ್ ಹಾಕಿದ್ದು ಅಭಿವೃದ್ಧಿ ಮಾಡೋಕೆ, ಅಲ್ಲಿ ಕೆಲಸ ಕಾರ್ಯ ಮಾಡೋಕೆ, ರೋಡ್ ತೋಡಿನ ಬಗ್ಗೆ ಮಾತಾಡೋಕೆ. ಹಿಂದೂ ಧರ್ಮದ ಬಗ್ಗೆ ಮಾತಾಡೋದಾದ್ರೆ ನೀವು ಬಜರಂಗ ದಳದ ಅಧ್ಯಕ್ಷರಾಗಿ, ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷರಾಗಿ, ಶ್ರೀರಾಮ್ ಸೇನೆಯ ಅಧ್ಯಕ್ಷರಾಗಿ, MLA candidate ಯಾಕೆ ನಿಂತಿದ್ದೀರಿ? 1987 ಅಲ್ಲಿ ಚಂದ್ರಶೇಖರ್ ಶೆಟ್ಟಿ ಅವರದ್ದು ನೋಡಿದ್ರ, ಎಪಿಸೋಡ್ ನೋಡಿದ್ರ? ಹಿಂದೂ ಧರ್ಮಕ್ಕೋಸ್ಕರ ಏನೆಲ್ಲ ಮಾಡಿದ್ದಾರೆ, ಎಷ್ಟು ಹೋರಾಟ ಮಾಡಿದ್ದಾರೆ, ಯಾರು ಭಯೋತ್ಪಾದಕರು ಅಂತೇಳಿ ಕರೆಯುತ್ತಿದ್ದ ಟೈಮಲ್ಲೂ ಕೂಡ ಜೈ ಶ್ರೀರಾಮ್ ಅಂತೇಳಿ ಗೌರ್ಮೆಂಟ್ ಬಸ್ಗೆ ಹಾಕಿದವರು ಅವರು. ಅವರ ಬಗ್ಗೆ ಹೆಮ್ಮೆ ಪಡಬೇಕು. ಅವರು MLA ಆಗ್ಬೇಕಾಗಿತ್ತು, ಸುರತ್ಕಲ್ನ MLA, ನೀವಲ್ಲ. ತನ್ನ ಪ್ರಾಣವನ್ನೇ ತ್ಯಾಗ ಮಾಡೋಕೆ ಹೊರಟಿರುವಂತಹ ಸತ್ಯಜಿತ್ ಸುರತ್ಕಲ್ ಆಗಿರ್ಬೋದು, ಪ್ರಾಣವನ್ನು ಲೆಕ್ಕಕ್ಕೆನಿಸದೆ ಒಬ್ಬ ಹಿಂದೂ ಧರ್ಮಕ್ಕೋಸ್ಕರ ಹೋರಾಟ ಮಾಡಿದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು. ಎಷ್ಟು ಜನ ಇದ್ದಾರೆ? ಪ್ರವೀಣ್ ವಾಲ್ಕೆ ಆಗಿರ್ಬೋದು, ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಬೇಕು ನಿಮ್ಗೆ? ಗುಣಕರ್ ಶೆಟ್ಟಿ ಆಗಿರ್ಬೋದು, ಸುಖಾನಂದ ಶೆಟ್ಟಿ ಆಗಿರ್ಬೋದು, ಇವುಗಳು MLA ಆಗ್ಬೇಕು, ಇವರುಗಳು MLA ಆಗ್ಬೇಕಾಗಿತ್ತು. ಬಿಜೆಪಿದ್ದು ಬಿಜೆಪಿ ಇಲ್ಲದಾಗ ಬಿಜೆಪಿಗೆ ಎಷ್ಟು ಕಷ್ಟಪಟ್ಟವರಿದ್ದಾರೆ. ನೀವು ಅರಮನೆ ಕಟ್ಟಿದ್ದಾರೆ ಅವರು, ಅದರ ಅಂಡರಲ್ಲಿ ವಾಸ ಮಾಡ್ತಾ ಇದ್ದೀರಾ. ರೋಡ್ ತೋಟದ ಬಗ್ಗೆ ಹೋಗಿದ್ದೇನ್ರಿ ನೀವು? ಕಲ್ಲಕಲಂಬಿಗೆ ಹೋಗಿ, ನಿಮ್ಮದೇ ಕ್ಷೇತ್ರ ಅಲ್ವಾ ಕಲ್ಲಕಲಂಬಿ, ಹೋಗಿದ್ದೀರಾ ಅಲ್ಲಿ? ಮೊನ್ನೆಂದು ಹೆಣ್ಮಗಳು ಸತ್ತಿದ್ಲಲ್ವಾ, ಸತ್ಲಲ್ವಾ? ಕೆಬಿನವ್ರಿಗೆ ಏನಾದ್ರು ಮಾತಾಡಿದ್ರೆ ನೀವು? ಮೆಸ್ಕಮ್ನವ್ರಿಗೆ ಏನಾದ್ರು ಮಾತಾಡಿದ್ರೆ ನೀವು ಇದುವರೆಗೂ?
ಹೆಣ್ಣು ಮಗಳು ಸತ್ತಿದ್ದಾಳೆ, ಅಲ್ಲಿ ಸ್ಪಾರ್ಕ್ ಆಗ್ತಾ ಇದೆ ಅನ್ನುವಂತ ವಿಚಾರದಲ್ಲಿ 3 ದಿವಸದಿಂದ ಕಾಲ್ ಮಾಡ್ತಾ ಇದ್ದಾರೆ ಅಲ್ಲಿಯ ಜನರು. ಆದ್ರೆ ಮೆಸ್ಕಾಂನವರು ಬರ್ಲೇ ಇಲ್ಲ, ಸತ್ತ ಮೇಲೆ ಬಂದಿರುವಂತದ್ದು. ಈಗ ವೈರ್ ಚೇಂಜ್ ಮಾಡಿ ಹೋಗಿದ್ದಾರಂತೆ. ಹೋಗಿದ್ದೀರಾ, ನೋಡಿದ್ದೀರಾ, ಸಾಂತ್ವನ ಹೇಳಿದ್ದೀರಾ ಭರತ್ ಶೆಟ್ರೆ? ಯಾಕೆ ಅವರು ಹಿಂದೂಗಳಲ್ವಾ? ನಿಮ್ಗೆ ಓಟ್ ಹಾಕ್ಲಿಲ್ವಾ ಅವರು? ಅಲ್ಲಿ ಒಬ್ಳು ಹುಡುಗಿ ಪಾಪ ಇಂಜಿನಿಯರಿಂಗ್ ಕಲಿತಾ ಇದ್ದಾಳೆ, ಅವಳಿಗೆ ಹೋಗೋಕ್ಕಾಗೋದಿಲ್ಲ, ನಡೆಯೋಕ್ಕಾಗೋದಿಲ್ಲ, ರಿಕ್ಷಾದಲ್ಲೇ ಬರುದು, ರಿಕ್ಷಾದಲ್ಲೇ ಬರುದು. ರೋಡ್ ಸರಿ ಇಲ್ಲದ ಕಾರಣ ರಿಕ್ಷಾ ಅಡ್ಡ ಬಿದ್ದು ಅಲ್ಲಿ ಕಾಲಿಗೆ ಏಟಾಗಿದೆ. 3 ತಿಂಗಳೇನೋ ರಜೆ ಮಾಡಿದ್ಲು ಆ ಹುಡುಗಿ. ಈಗ ರಿಕ್ಷಾದಲ್ಲಿ ಬಂದು ರಿಕ್ಷಾದಲ್ಲಿ ಹೋಗ್ತಾ ಇದ್ದಾಳೆ. ಕಷ್ಟ ಇದೆ ಅವರಿಗೆ. ಹೋಗಿ ನೋಡಿದ್ದೀರಾ, ಕೇಳಿದ್ದೀರಾ?
ಈ ಒಂದು ಪ್ರಾಬ್ಲಮ್ ಅಲ್ಲ, ತುಂಬಾ ಪ್ರಾಬ್ಲಮ್ ಇದೆ. ಇಲ್ಲೇ ಪಕ್ಕದ ಮನೆಯಲ್ಲಿ ಚೈತ್ರ ಅನ್ನುವಂತಹ ಹುಡುಗಿ ಸುಮಾರು ಎಷ್ಟು ತಿಂಗಳಿಂದ ಅದು 1.5 ತಿಂಗಳ ಹಿಂದೆ ರಿಕ್ಷಾ ಪಲ್ಟಿಯಾಗಿ ಅಂತ ಹೇಳಿದ್ರೆ ಈ ಮಾರ್ಗದಲ್ಲಿ ರಿಕ್ಷಾ ಬರೋಕ್ಕಾಗದೆ ರಿಕ್ಷಾ ಪಲ್ಟಿಯಾಗಿ ಪಾಪ ಅವರಿಗೆ ಕಾಲಿಗೆ ಆಗಿರುವಂತಹ ವಿಷಯ ನೋಡಿ ನಡೆಯೋಕೆ ಆಗೋದಿಲ್ಲ. ಈಗ ಏನಾದ್ರೂ ಕಾಲೇಜ್ಗೆ ಹೋಗ್ಬೇಕಾದ್ರೆ ರಿಕ್ಷಾದಲ್ಲಿ ಬರ್ತಾರೆ ಹೋಗ್ತಾರಂತೆ. ಏನಾಗಿರುವಂತದ್ದು ಅಂತ ಹೇಳಿ?
ಅದು ರೋಡ್ ಇದು ಸರಿ ಇಲ್ಲದ.
ಅಲ್ಲ, ಕಾಲೇಜಿಂದ ಬರುವಾಗ ರಿಕ್ಷಾದಲ್ಲೇ ಬರ್ಬೇಕಾದ್ರೆ
ಹಾಂ, ಹೌದು. ಹಾಂ, ಅಲ್ಲ, ನಾನು ರಿಕ್ಷಾ ಸೈಡಲ್ಲಿ ಕೂತಿದ್ದೆ, ಸೊ ಅದು ಪಲ್ಟಿಯಾಗಿ
ರಿಕ್ಷಾ ಪಲ್ಟಿಯಾಗಿ ನಿಮ್ಮ ಮೇಲ್ಗೆ ರಿಕ್ಷಾ ಬಿದ್ದದ್ದಾ?
ಕಾಲಿನ ಮೇಲೆ ಬಿದ್ದಿದ್ದು.
ಕಾಲ ಮೇಲೆ ರಿಕ್ಷಾ ಬಿದ್ದದ್ದು. ಓಕೆ, ಹಾ ಹಾ, ಕ್ರ್ಯಾಕ್ ಆಗಿದೆಯಾ?
ಬೋನ್ ಕ್ರ್ಯಾಕ್. ಹ್ಞೂ.
ಈಗ ನಡೆಯೋಕ್ಕಾಗುತ್ತಾ?
ಹಾಂ, ಅಂದರೆ ಸ್ವಲ್ಪ ನಾರ್ಮಲಾಗಿ ನಡಿಲಿಕ್ಕಾಗೋದಿಲ್ಲ, ಕಷ್ಟ.
ಓಕೆ, ಅಲ್ಲ ನೀವು ರಿಕ್ಷಾದಲ್ಲಿ ಹೋಗ್ತಾ ಬರುವುದಾ ಹೇಗೆ?
ಇಲ್ಲ ಇಲ್ಲ, ನಡ್ಕೊಂಡು ಬರೋದು.
ಹಾ ಹಾ,
ಆ ದಿವಸ ಒಂದು ರಿಕ್ಷಾದಲ್ಲಿ ಬಂದೆ.
ಓಕೆ ಓಕೆ. ಆ ದಿವಸ ರಿಕ್ಷಾದಲ್ಲಿ ಬರಬೇಕಾದ್ರೆ ಈ ರೀತಿ ಆಗಿರುವಂಥದ್ದು. ಈಗ ನೀವು ಹೋಗುದು ಕಾಲೇಜಿಗೆ ರಿಕ್ಷಾದಲ್ಲಿ ಯಾವ ಡೈಲಿ ಡೈಲಿ ಹೋಗ್ತಾ ಇದ್ದೀರಾ?
ರಿಕ್ಷಾ.
ಓಕೆ ಓಕೆ,
ಅಂದರೆ ಒಂದು 3 ದಿವಸ, 3-4 ದಿವಸ ಆಯಿತು.
ಹೋಗೋಕೆ ಸ್ಟಾರ್ಟ್ ಮಾಡಿಯಾ? ಓಕೆ, ಏನು ಎಕ್ಸಾಮ್ಸ್ ನಡೀತಾ ಇದೆಯಾ?
ಹೌದು.
ಎಲ್ಲಿ ಕಲಿಯೋದು?
ಕೆನರಾ ಬೆಂಜನಪದ.
ಬೆಂಜನಪದದಲ್ಲಿ. ಏನು ಮಾಡ್ತಾ ಇರೋದು?
ಇಂಜಿನಿಯರಿಂಗ್.
ಸೆಕೆಂಡ್ ಇಯರಾ? ಓಕೆ, ಏನು engineering?
Third year.
Third year. ಯಾವುದು ಇಂಜಿನಿಯರಿಂಗ್?
Computer science.
Computer ಸೈನ್ಸಲ್ಲಿ. ಇಲ್ಲಿಯ MLA ಯಾರಾದರೂ ಬಂದು ಏನಾದರೂ ಏನು ಮಾಡಲಿಲ್ಲ?
ಹಾಂ.
ಯಾರೂ ಕೂಡ ಮಾತಾಡಲಿಲ್ಲ ಇದರ ಬಗ್ಗೆ? ಅವರಿಗೆ ಮುಟ್ಟಿಸುವಂಥ ಪ್ರಯತ್ನವನ್ನು ಯಾರಾದರೂ ಮಾಡಿದಾರಾ? ಗೊತ್ತಿಲ್ಲ.
ಗೊತ್ತಿಲ್ಲ.
ಟೀಚರ್ಸ್ನವರು ಸಪೋರ್ಟ್ ಮಾಡ್ತಾರಾ?
ಹಾಂ.
ಯಾವ ರೀತಿ ಏನು ಹೇಳ್ತಾರೆ ಟೀಚರ್ಸ್ನವರು?
ಅಂದರೆ ಬರಲಿಕ್ಕಾಗಲಿಲ್ಲ ಪರವಾಗಿಲ್ಲ, ಮನೆಯಲ್ಲಿ ಕೂತ್ಕೋ, ರೆಸ್ಟ್ ಮಾಡು, ಆ ಥರ ನಾವೆಲ್ಲ ನೋಡ್ಕೊಳ್ತೇವೆ, ಆ ಥರ ಹೇಳ್ತಾರೆ.
ಹ್ಮ್ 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 ಹ್ಮ್. ನೋಡಿ, ಈ ಟೀಚರ್ಸ್ಗೆ ಇರುವಂತಹ ಕರುಣೆ ನಮ್ಮ ಶಾಸಕರಿಗೆ ಇಲ್ಲ ಅಂತ ಹೇಳಿದ್ರೆ ತುಂಬಾನೇ ಬೇಸರ ಆಗುತ್ತೆ. ಇಷ್ಟು ಪ್ರಾಬ್ಲಮ್ ಇದೆ, ಈ ಹುಡುಗಿ ಬಿದ್ದಿದೆ, ರಿಕ್ಷಾದಲ್ಲಿ ಹೋಗ್ಬೇಕು ಬರಬೇಕು, ಆದ್ರೂ ಕೂಡ ಕಲ್ತು ಏನಾದ್ರೂ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡಿದ್ದಾಳೆ. ಒಬ್ಬನೇ ಒಬ್ಬ ಶಾಸಕನು ಬರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ಓಟ್ ಹಾಕಿರುವಂಥದ್ದು ಯಾಕೆ ಅಂತೇಳಿ ಕೇಳುವಂಥದ್ದು. ನೀವು ಓಟ್ ಹಾಕ್ಲಿಲ್ವಾ? ಹಾಕಿದ್ದೀರಲ್ವಾ? ಮತ್ತೆ ನಿಮ್ಗೆ ಓಟ್ ಹಾಕಿದ್ದಾರೆ ಅಂತ ಹೇಳಿದ್ರೆ ಇವರಿಂದಲೇ ನೀವು ವಿನ್ ಆಗಿರುವಂಥದ್ದು. ಇವರ ಒಂದೊಂದು ಓಟ್ ಕೌಂಟ್ ಆಗಿ ನೀವು ವಿನ್ ಆಗಿರುವಂಥದ್ದು ನೆನಪಲ್ಲಿ ಇಟ್ಕೊಳ್ಳಿ. ಇದುವರೆಗೂ ಇಲ್ಲಿ ಬರ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಗೆ ನಾಚಿಕೆ ಆಗೋದಿಲ್ವಾ ಈ ಏರಿಯಾದ ಶಾಸಕರಿಗೆ?
ಆ ಕಲ್ಲಕಲಮಿಗೆ ಒಂದು ಸರಿಯಾದ ರೋಡ್ ಇಲ್ಲ. ರೋಡ್ನ ವ್ಯವಸ್ಥೆ ಮಾಡಿಕೊಡುವಂತ ಅರ್ಹತೆ ನಿಮ್ಗೆಲ್ಲ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಾ. ಅಲ್ಲಿ ಇರುವಂತದ್ದು ಎಲ್ಲರೂ ಹಿಂದೂಗಳೇ ಸ್ವಾಮಿ. ಕಲ್ಲಕಲಂಬಿಯಲ್ಲಿ ಹೋಗಿ ನೋಡಿ, ಗೊತ್ತಾಗುತ್ತೆ.
ಹೇಳಿದ್ರೆ ಇಲ್ಲಿ ಅವರಿಗೆ ತೊಂದರೆ ಆದ್ರೆ ಈ ರೋಡಲ್ಲಿ ಯಾವ ರೀತಿ ಆಂಬುಲೆನ್ಸ್ ಬರಬೇಕು, ಯಾವ ರೀತಿಯ ರಿಕ್ಷಾ ಬರಬೇಕು, ಇಲ್ಲಿ ಏನ್ ಇಲ್ಲಿಯ ಜನರು ಏನು ಬದುಕ್ಬೇಕಾ ಸಾಯ್ಬೇಕಾ ಅಂತೇಳಿ ಕೇಳೋದು. ಇಲ್ಲಿ ಶಾಸಕರಿಗೆ ಭರತ್ ಶೆಟ್ರೆ, ಇಲ್ಲಿಯ ಜನರು ಬದುಕ್ಬೇಕಾ ಸಾಯ್ಬೇಕಾ? ಹಿಂದುತ್ವದ ಬಗ್ಗೆ ಮಾತಾಡುವಂತ ನೀವು ಜನರ ಕಷ್ಟದಲ್ಲಿ, ಇವರೆಲ್ಲ ಹಿಂದೂಗಳೇ ಸ್ವಾಮಿ, ಜನರ ಕಷ್ಟಕ್ಕೆ ಒಂದು ಸ್ಪಂದಿಸೋಕ್ಕಾಗೋದಿಲ್ಲ. ಪಾಪ ಆ ಹುಡುಗಿ ಅಲ್ಲಿಯ ಇಂಜಿನಿಯರಿಂಗ್ ಕಲಿತಾ ಇದ್ದಂತ ಹುಡುಗಿ ಕಾಲು ಬಿದ್ದು ಒಂದಷ್ಟು ಚಿತ್ರಹಿಂಸೆ ಅನುಭವಿಸ್ತಾರೆ. ನೀವು ಬಂದು ಏನಾದ್ರೂ ಸಹಾಯ ಮಾಡುವಂಥದ್ದು ಅನ್ನೋದು ಮಾಡಿದರೆ
ಒಂದು ಅಭಿವೃದ್ಧಿ ಇಲ್ಲ, ಇಷ್ಟು ಪ್ರಾಬ್ಲಮ್ ಇದೆ ಸುರತ್ಕಲ್ಲಲ್ಲಿ, ಅದನ್ನು ಸರಿ ಮಾಡೋಕ್ಕಾಗೋದಿಲ್ಲ. ಹಿಂದೂ ಧರ್ಮದ ಬಗ್ಗೆ ಮಾತಾಡಿದ್ರೆ ಸುಮ್ಮನೆ ಇರುವುದಿಲ್ಲ ಅಂತ ಹೇಳ್ತೀರಲ್ವಾ ನೀವು? ಯಾರೇ ನಿಮ್ಗೆ ಹಿಂದೂ ಧರ್ಮವನ್ನು ಬರೆದು ಕೊಟ್ಟಿರುವಂತದ್ದು? ಯಾರು ನಿಮ್ಗೆ ಹಿಂದೂ ಧರ್ಮವನ್ನು ಬರೆದು ಕೊಟ್ಟಿರುವಂತದ್ದು? ಹಿಂದೂ ಧರ್ಮಕ್ಕೆ ಏನ್ ತೊಂದರೆ ಆಗಿದೆ ಈಗ? ಹಾಗೇನಾದ್ರೂ ತೊಂದರೆ ಆದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತವರು, ಚಂದ್ರಶೇಖರ್ ಶೆಟ್ಟಿ ಅಂತವರು ಎದ್ದು ಬರ್ತಾರೆ. ನೀವುಗಳು ಯಾರ ಬೀಲ ಹಿಡ್ಕೊಂಡು ಹೋಗುವಂತ ಜಾತಿಗಳು ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರ, ನಾಚಿಕೆ ಆಗೋದಿಲ್ಲ ನಿಮ್ಗೆ? JDS ಅಲ್ಲಿ ಇದ್ದಾಗ ಹಿಂದೂ ಧರ್ಮವನ್ನು ದೂರ್ತಾ ಇದ್ರಿ ನೀವು, ನೆನಪಿದ್ಯಾ ನಿಮ್ಗೆ? ಮರ್ತು ಬಿಟ್ರೆ ಅದನ್ನು ನೀವು? ಚಂದ್ರಶೇಖರ್ ಶೆಟ್ಟಿಯವರೇ ಹೇಳಿದ್ದಾರೆ ನಿಮ್ಮ ಬಗ್ಗೆ, JDS ಅಲ್ಲಿ ಇದ್ದಾಗ ಏನ್ ಮಾಡಿದ್ರಿ ಅಂತ ಹೇಳಿ. ಹಿಂದೂ ಧರ್ಮವನ್ನು ದೂರ್ತಾ ಇದ್ದವ್ರೀಗ ಹಿಂದೂ ಧರ್ಮಕ್ಕೆ ಯಾರಾದ್ರೂ ಮಾತಾಡಿದ ಅಂತ ಹೇಳಿ ಏನಷ್ಟು ರೋಷ ಏನಾಗಿದೆ? ಏನಷ್ಟು ರೋಷ ನಿಮ್ಗೆ? ಕಾರ್ಯಕರ್ತರನ್ನು ಬಲಿಪಶು ಮಾಡುವಂಥದ್ದು ಏನ್ ಹೇಳ್ತೀರಾ ಮತ್ತೆ ಕಡೆಗೆ? ಕಾರ್ಯಕರ್ತರಿಗೆ ಕಾರ್ಯಕರ್ತರ ಧೈರ್ಯದಿಂದ ನಾನು ಬರುವಂತದ್ದಂತ
ನಾನು ಏನ್ ಮಾತಾಡಿದ್ರು ಸಹ ನಿಮ್ಮ ಧೈರ್ಯದಿಂದ ಮಾತಾಡುದು, ನನ್ನ ಧೈರ್ಯದಿಂದಲ್ಲ, ಕಾರ್ಯಕರ್ತರ ಧೈರ್ಯದಿಂದ ಮಾತಾಡುದು. ನೀವು ಇಷ್ಟು ಧೈರ್ಯ ಕೊಟ್ರೆ ನಾವು ಎಷ್ಟರ ಮಟ್ಟ ತನಕ ಹೋಗ್ಲಿಕ್ಕೆ ಸಹ ರೆಡಿ ಇದ್ದೇನೆ ಅನ್ನುವಂತ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ನಾಚಿಕೆ ನಾಚಿಕೆ ಅನ್ನೋದಾಗುದಿಲ್ಲ ಅಂದ್ರೆ ನಿಮ್ಗೆ ಭರತ್ ಶೆಟ್ರೆ? ಕಾರ್ಯಕರ್ತರನ್ನು ಬಲಿಪಶು ಮಾಡ್ತಾ ಇದ್ದೀರಾ ನೀವು. ನೀವಿದ್ದೀರಾ ಅಂತೇಳಿ ಕಾರ್ಯಕರ್ತರಲ್ಲಿ ಜೈ ಹೋ ಜೈ ಅಂತೇಳಿ ಹಾಕುವಂಥದ್ದು ನೆನಪಲ್ಲಿ ಇಟ್ಕೊಳ್ಳಿ. ಕಾರ್ಯಕರ್ತರಿಗೆ ಬೆನ್ನೆಲುಬಾಗಿ ನೀವು ನಿಂತ್ಕೊಳ್ಬೇಕು. ಕಾರ್ಯಕರ್ತರ ಧೈರ್ಯದಲ್ಲಿ ನೀವು ಹೋಗುದಾದ್ರೆ ಕಾರ್ಯಕರ್ತರ ಅವಸ್ಥೆ ಏನಾಗ್ಬೇಕಾಗಾದ್ರೆ? ಹಿಂದೂ ಧರ್ಮದ ಮಾತಾಡುವಂತ ಹಿಂದೂ ಧರ್ಮದ ಬಗ್ಗೆ ಯಾಕೆ ಏನಕ್ಕೆ ನೀವು ಮಾತಾಡಬೇಕು? ನೀವೊಬ್ರು MLA. ಒಂದು ವೇಳೆ ಅಷ್ಟು ಕೂಡ ನಿಮ್ಗೆ ಹಿಂದೂ ಧರ್ಮದ ಬಗ್ಗೆ ಕಾಳಜಿ ಇದ್ರೆ ನೀವು MLA ಆಗ್ಬಾರ್ದಿತ್ತು, ಸನ್ಯಾಸಿ ಆಗಿ ಮನೆ ಮನೆಗೆ ಹೋಗಿ ಹಿಂದೂ ಧರ್ಮವನ್ನು ಪ್ರತಿಪಾದನೆ ಮಾಡಿ ತಿಳಿಸಿ. ಹಿಂದೂ ಧರ್ಮ ಅಂತ ಹೇಳಿದ್ರೆ ಏನು, ಹಿಂದೂ ಧರ್ಮದಲ್ಲಿ ಹೇಗಿರ್ಬೇಕು ಅಂತೇಳಿ. ಡೋಂಗಿ ಕಪಟ ಸ್ವಾಮೀಜಿಗಳಿದ್ದಾರಲ್ವಾ, ಹಣ ಮಾಡಿ ಕಾಮಿಗಳಾಗ್ತಾರಲ್ವ ಸ್ವಾಮೀಜಿಗಳು, ಅವರ ಬಗ್ಗೆ ಏನಾದ್ರು ಮಾತಾಡಿದ್ರೆ ಅವರೊಟ್ಟಿಗೆ ಹೋಗಿ ಸಂಬಂಧ ಬೆಳೆಸ್ತೀರಲ್ವಾ ನೀವು? ಯಾವ್ದಾದ್ರು ಫಂಕ್ಷನ್ ಇದ್ರೆ ಅವರನ್ನೇ ಕರಿತೀರಲ್ವಾ? ಏನ್ರಿ ನೀವು ಹಿಂದೂ ಧರ್ಮಕ್ಕೆ ಕೊಟ್ಟಿದ್ದೀರಾ? ಹಿಂದೂ ಧರ್ಮದ ಬಗ್ಗೆ ಮಾತಾಡ್ತೀರಾ ನೀವು? ಎರಡೆರಡು ನಾಲಿಗೆ ಇಡುವಂತವ್ರು ನೀವುಗಳೆಲ್ಲರೂ.
ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರ ನಿಂತಾಗ ಮಾಡಿದ್ರು. ನೋಟ ಅನ್ನುವಂತ ಕ್ಯಾಂಪೇನ್ ಅನ್ನ ಬ್ರಿಜೇಶ್ ಚೌಟ್ರ ಮಾಡಿದ್ರು. ಓಟ್ ಹಾಕಿದ್ಯಾರು ನೋಟಕ್ಕೆ? ಖಾಲಿ ಹಿಂದೂಗಳು ಓಟ್ ಹಾಕಿದ್ರು. ಒಬ್ಬನೇ ಒಬ್ಬನೇ ಮುಸಲ್ಮಾನ ಅಥವಾ ಮೈನಾರಿಟಿ ಓಟ್ ಹಾಕ್ಲಿಲ್ಲ. ಯಾಕೆ ಯಾಕೆ ಹಾಕ್ಲಿಲ್ಲ ಅವರು? ನೋಟಕ್ಕೆ ಅವರು ಓಟ್ ಹಾಕುದಿಲ್ಲ, ನಾವು ಹಾಕ್ತೇವೆ, ನಮ್ಮ ಹತ್ರ ಹಾಕ್ಸ್ತಾರೆ, ನಮ್ಮ ಬ್ರೈನ್ ವಾಶ್ ಮಾಡುವಂತ ಪ್ರಯತ್ನ ಮಾಡ್ತಾರೆ. ನೆನಪಿಡಿ.
ನೋಟ ಅನ್ನುವಂತ ಕ್ಯಾಂಪೇನ್ ಬ್ರಿಜೇಶ್ ಚೌಟ್ರು ನಿಂತಾಗ ಮಾಡಿದ್ರು ಅಂತ ಹೇಳಿ ಹೇಳಿದ್ರಲ್ವಾ, ಅದು ಕೂಡ ರೋಷ ಬೇರೆ. ಓಟ್ ಹಾಕಿದ್ಯಾರು ಹಿಂದಕ್ಕೆ? ಖಾಲಿ ಹಿಂದೂಗಳು. ಎಂತ ನಾಟಕರೇ ನಿಮ್ದು? ಯಾಕೆ ನೋಟ ಅಭಿಯಾನ ಮಾಡ್ತಾ ಇದ್ದಾಗ ಆಗ ಮಾತಾಡ್ಲಿಲ್ಲ ಯಾಕೆ? ಆಗ ಬಾಯಿರ್ಲಿಲ್ವ ನಿಮ್ಗೆ? ಹಿಂದೂಗಳ ಓಟನ್ನು ಡಿವೈಡ್ ಮಾಡೋಕೆ ಮಾಡಿರುವಂತದ್ದು ನೋಟ ಅಭಿಯಾನ ಅಂತೇಳಿ ಹೇಳ್ಬೇಕಿತ್ತಲ್ವ ನೀವು? ಯಾಕೆ ಹೇಳಿಲ್ಲ? ಈಗ ಬ್ರಿಜೇಶ್ ಚೌಟ್ರು ವಿನ್ ಆಗಿದ್ದಾರೆ, ಅವರ ಹಿಂದೆ ಬೇಕು ಏನು ಸಪೋರ್ಟ್ ಬೇಕು? ಗೆದ್ದೆ ಎತ್ತಿನ ಬಾಲ ಹಿಡಿಯುವಂತ ಜಾತಿಗಳು ನೀವುಗಳು. ಅದಕ್ಕೋಸ್ಕರ ಬ್ರಿಜೇಶ್ ಚೌಟ್ರನ್ನು ಇಂಪ್ರೆಸ್ ಮಾಡ್ಲಿಕ್ಕೆ ನೋಟದ ಬಗ್ಗೆ ಮಾತಾಡ್ತೀರಾ ನೀವು? ನೈತಿಕತೆ ಇದೆಯೇನ್ರಿ ನಿಮ್ಗೆ? ಸೌಜನ್ಯ ಅನ್ನುವಂತ ಹೆಣ್ಣು ಮಗಳು 12 ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಒಂದು ಮಾತಾಡುವಂತ ನೈತಿಕತೆ ಇಲ್ಲ ನಿಮ್ಗೆ? ಒಂದಾದ್ರೂ ಸ್ವರ ಎತ್ತಿದ್ರ ಆ ಹಿಂದೂ, ಅವಳು ಹಿಂದೂ ಹೆಣ್ಣು ಮಗಳಲ್ವಾ? ಒಂದಾದ್ರೂ ಸ್ವರ ಎತ್ತಿದ್ರ ಭರತ್ ಶೆಟ್ರೆ ನೀವು? ಧರ್ಮಸ್ಥಳ ಗ್ರಾಮದಲ್ಲಿ ಅದೆಷ್ಟೋ ಹಿಂದೂ ಹೆಣ್ಣು ಮಗಳ ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಬಿಸಾಡಿದ್ದಾರೆ, ಒಂದಾದ್ರೂ ಮಾತೆತ್ತಿದ್ದೀರಾ ನೀವು? ಕಪಟ. ಏನು ಹಿಂದುತ್ವ ನಿಮ್ದು? ನೋಟ ಮಾಡಿದ್ದೇ ಇದಕ್ಕೋಸ್ಕರ. ಬ್ರಿಜೇಶ್ ಚೌಟ್ರು ಧರ್ಮಸ್ಥಳಕ್ಕೆ ಹೋದ್ರಲ್ಲ, ಹೋಗ್ಲಿ, ಯಾಕೆ ಸೌಜನ್ಯದ ಮನೆಗೆ ಹೋಗ್ಲಿಲ್ಲ? ಹೋರಾಟ ನಡೀತಿತ್ತಲ್ವಾ? ಅಷ್ಟು ತೀವ್ರವಾಗಿ ದಕ್ಷಿಣ kannada ಜಿಲ್ಲೆಯಲ್ಲಿ ಹೋರಾಟ ನಡೀತಿತ್ತಲ್ವಾ? ದಕ್ಷಿಣ kannada ಜಿಲ್ಲೆ MP ಅಲ್ವಾ ಅವರು? ನಳಿನ್ ಕುಮಾರ್ ಕಟೀಲ್ ಅವರು ಹೋಗಿಲ್ಲ ಅಂತೇಳಿ ನಾವು ತಿರಸ್ಕಾರ ಮಾಡಿರುವಂತದ್ದಲ್ವಾ? ಬ್ರಿಜೇಶ್ ಚೌಟ್ರು ಹೋಗ್ಬೇಕಿತ್ತಲ್ವಾ? ಮತ್ತೆ ಬ್ರಿಜೇಶ್ ಚೌಟ್ರು ಹೋಗದೇ ಇದ್ದ ಕಾರಣಕ್ಕೋಸ್ಕರ ನೋಟ ಅಭಿಯಾನ. ಚಂದ್ರಶೇಖರ್ ಶೆಟ್ಟಿ ಅವ್ರ ಹತ್ರ ಕೇಳಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಹೇಳಿದ್ರು ಏನು, ಮನೆಗೆ ಹೋಗ್ತೀರಾ? ಅವರನ್ನು ಬ್ರಿಜೇಶ್ ಚೌಟ್ರು ಧರ್ಮಸ್ಥಳಕ್ಕೆ ಹೋಗ್ಲಿ, ತೊಂದರೆ ಇಲ್ಲ, ಆದ್ರೆ ಸೌಜನ್ಯ ಮನೆಗೆ ಹೋಗ್ಲಿ ಅಂತ ಹೇಳಿ. ಏನಾಗಿತ್ತು ಸೌಜನ್ಯ ಮನೆಗೆ ಹೋಗುದ್ರಲ್ಲಿ ಬ್ರಿಜೇಶ್ ಚೌಟ್ರಿಗೆ? ಯಾರು ತೊಂದರೆ ಮಾಡಿದ್ರು? ಧರ್ಮೋದ್ಯಮಿಗಳ ಹಣ ಬರುದಿಲ್ಲ ಅಂತ ಹೇಳಿ ಹೋಗದಿರುವಂತದ್ದ? 12 ವರ್ಷದಿಂದ 12 ವರ್ಷದಿಂದ ಹೋರಾಟ ಮಾಡ್ತಾ ಇದ್ರೆ ಸೌಜನ್ಯ ಅನ್ನುವಂತ ಹುಡುಗಿಗೆ ನ್ಯಾಯ ಸಿಗ್ಲಿಲ್ಲ. ಎಲ್ಲರೂ CID ಆಗಿರ್ಬೋದು, COD ಆಗಿರ್ಬೋದು, ಅಥವಾ ಇಲ್ಲಿ ಲೋಕಲ್ ಈ ಪೊಲೀಸರು ಆಗಿರ್ಬೋದು, ಮುಖ್ಯಮಂತ್ರಿಗೆ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಎಲ್ಲರೂ ಕೂಡ ಒಂದಾಗಿದ್ದಾರೆ. ಯಾರ್ರೀ, ಯಾರ ಹತ್ರ ಕೇಳ್ಬೇಕು ನಾವು ಹಾಗಾದ್ರೆ? ರಾಜಕಾರಣಿಗಳು ಎಲ್ಲರೂ ಒಂದಾಗಿದ್ದಾರೆ, ಯಾರ ಹತ್ರ ನ್ಯಾಯ ಕೇಳ್ಬೇಕಂತೇಳಿ ಕೇಳುವಂಥದ್ದು. ಮತ್ತೆ ನೋಟ ಮಾಡದೆ ಏನ್ ಮಾಡ್ಬೇಕು ಅಂತ ಬ್ರೈನ್ ವಾಶ್ ಕೆಲಸ ಈಗ ನೀವು ಮಾಡ್ತಾ ಇರೋದು. ನೋಟ ಅಭಿಯಾನದ ಬಗ್ಗೆ ಏನು ಬ್ರೈನ್ ವಾಶ್ ಮಾಡೋದು ಅಂತ ಹೇಳ್ತಾರಲ್ವ, ಯಾವ ಯಾವ ನಾಲಿಗೆಯಲ್ಲಿ ಮಾತಾಡ್ತೀರಿ? ಬ್ರೈನ್ ವಾಶ್ ಕೆಲಸ ಮಾಡ್ತಾ ಇರೋದು ಈಗ ನೀವುಗಳು.
ಅರ್ಥ ಆಯ್ತಾ? ಬ್ರೈನ್ ವಾಶ್ ಮಾಡ್ತೀರಾ ಅಂತ ಹೇಳಿ ಹೇಳ್ತೀರಲ್ಲ ನೀವು. ಏನ್ ಬ್ರೈನ್ ವಾಶ್ ಮಾಡಿದೆ ನೀವು? ಹಿಂದುತ್ವದ ಹೆಸರನ್ನು ಹೇಳಿಕೊಂಡು MLA ಅಂದ್ರೆ ಅಲ್ಲಿ ಅಭಿವೃದ್ಧಿಯ ವಿಚಾರ, ರೋಡಿನ ವಿಚಾರ, ತೋಳಿನ ವಿಚಾರ, ಜನರ ಪ್ರಾಬ್ಲಮ್ ಏನಿದೆ, ತೊಂದರೆ ಏನಿದೆ, ಎಷ್ಟು ಕಷ್ಟದಲ್ಲಿದ್ದಾರೆ ಅಂತೇಳಿ ತಿಳ್ಕೊಳ್ಬೇಕು ನೀವು. ಅದನ್ನು ಬಿಟ್ಟು ಇಲ್ಲಿ ಹಿಂದುತ್ವವನ್ನು ಹಿಡ್ಕೊಂಡು ಬ್ರೈನ್ ವಾಶ್ ಮಾಡ್ತಾ ಇದ್ದೀರಲ್ವ ನೀವು. ಹಿಂದುತ್ವಕ್ಕೆ ಏನ್ ಮಾಡಿದ್ದೀರಿ? ಎಷ್ಟೆಷ್ಟೋ ದೊಡ್ಡ ದೊಡ್ಡ ಹಿಂದೂವಾದಿಗಳು ತನ್ನ ಪ್ರಾಣ ಅಯೋಧ್ಯೆ ಅನ್ನುವಂಥದ್ರಲ್ಲಿ ಆಗ್ಬೇಕು ಅನ್ನುವಂಥದ್ರಲ್ಲಿ ಕನಸನ್ನು ಕಟ್ಟಿದ್ರು. ಆ ಚಂದ್ರಶೇಖರ್ ಶೆಟ್ಟಿ ಜೈ ಶ್ರೀರಾಮ್ ಅಂತೇಳಿ ಹಾಕಿ ಯಾವುದನ್ನು ಕೂಡ ಲೆಕ್ಕಕ್ಕೆಣಿಸಲಿಲ್ಲ. ತನ್ನ ಜಾಬ್ ಹೋದ್ರೂ ಕೂಡ ಪರವಾಗಿಲ್ಲ, ಗೌರ್ಮೆಂಟ್ ಬಸ್ಸಲ್ಲಿ ನಾನು ಜೈ ಶ್ರೀರಾಮ್ ತೆಗೆಯುವುದಿಲ್ಲ ಅಂತೇಳಿ ಹಠ ಹಿಡಿದ್ರು ಕೂತ್ರಲ್ವಾ? ಅದು ರೀ ನಿಜವಾದ ಹಿಂದುತ್ವ. ಏನ್ ಯಾವ ರೀತಿ ಹಠ ಹಿಡಿದು ಕೂತ್ರಿ ನೀವು? ಏನ್ ಹಠ ಹಿಡಿದು ಕೂತ್ರಿ ನೀವು? ಯಾರಾದ್ರೂ ಕೊಟ್ರೆ ಮತ್ತೊಂದು ಪಕ್ಷಕ್ಕೆ ಆರುವಂತ ಜಾತಿಗಳು ನೀವುಗಳು. ಮಾತಾಡಿ, ಅಲ್ಲಿ ಪರಶುರಾಮ ಥೀಮ್ ಪಾರ್ಕ್ ಅಲ್ಲಿ ಹಗರಣ ಆಗಿದೆ. ಪರಶುರಾಮ ವಿಷ್ಣುವಿನ 10ನೇ ಅವತಾರ ಅಲ್ವಾ? ಮಾತಾಡಿ. ಯಾಕೆ ಹಿಂದೂ ದೇವರಲ್ವಾ ಅದು ಹಗರಣ ಮಾಡಿರುವಂತದ್ದಲ್ವಾ? ಯಾಕೆ ಪರಶುರಾಮನ ಅರ್ಧದಲ್ಲಿ ಕಟ್ ಮಾಡಿದ್ದಾರೆ? ನೋವಾಗುದಿಲ್ವಾ ಅದು ನಿಮ್ಗೆ? ಬ್ರೈನ್ ವಾಶ್ ಯಾರ್ರೀ ಮಾಡುದು? ಬ್ರೈನ್ ವಾಶ್ ಯಾರು ಬ್ರೈನ್ ವಾಶ್ ಮಾಡೋದು? ಬ್ರೈನ್ ವಾಶ್ ಮಾಡೋದು ಮುಗ್ಧ ಕಾರ್ಯಕರ್ತರ, ಸಾಮಾನ್ಯ ಕಾರ್ಯಕರ್ತರ, ಮುಗ್ಧ ಹಿಂದೂಗಳ ಬ್ರೈನ್ ವಾಶ್ ಮಾಡ್ತಾ ಇರೋದು ನೀವು. ನೆನಪಲ್ಲಿಟ್ಕೊಳ್ಳಿ, ಸತ್ಯದಲ್ಲಿದ್ದೀವಿ, ನ್ಯಾಯದಲ್ಲಿದ್ದೀವಿ. ಅದಕ್ಕೋಸ್ಕರ ನೀವು ಮಾತಾಡಿದಾಗ ಒಂದೊಂದು ಪದ ಮಾತಾಡಿದಾಗ ರೋಷ ಬರುತ್ತೆ. ಕಲ್ಲ ಕಲೆಂಬಿಗೆ ಹೋಗಿ ಹಿಂದೂಗಳೇ ಇರುವಂತದ್ದು ಅಲ್ಲಿ ಪಾಪ ನೀರ್ ಬರ್ತಾ ಇಲ್ಲ, ಒಂದು ವಾರದಿಂದ ನೀರ್ ಬರ್ತಾ ಇಲ್ಲ. ಅಲ್ಲಿ ಪಾಚಿ ನೀರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ, ಮಳೆಯ ನೀರಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ. ನೀವು ಐಷಾರಾಮಿ ಜೀವನ ನಡೆಸ್ತಾ ಇದ್ದೀರಾ. ಕೇಳಿದ್ರೆ ಅವರ ಕಷ್ಟವನ್ನು ಕೇಳಿದನ್ರಿ? ಹೋಗ್ರಿ ಕಲ್ಲ ಕಲೆಂಬಿಗೆ ಒಂದು ಸಲ ಹೋಗಿ ನೋಡಿ, ಪ್ರಾಬ್ಲಮ್ ಏನಿದೆ ಅಂತ ಹೇಳಿ ನೋಡಿ. ರೋಡ್ ಇಲ್ಲ ಕರೆಕ್ಟ್ ಆಗಿ ಹೋಗೋಕೆ ಅವರಿಗೆ. ಇಲ್ಲಿ ನೀವು ರೋಡ್ ತೋಡು ಮತ್ತೆ ಅಲ್ಲಿ ಅವರಿಗೆ ನೀರಿನ ಫೆಸಿಲಿಟಿ ಕೊಡೋದ್ರ ಬದಲು ಹಿಂದೂ ಬಹಿಷ್ಕಾರ ಮಾಡಬೇಕು ಇಂಥವರಿಗೆ ಓಟು. ಇದಕ್ಕೆ ಈ ತರ ಮಾಡಿದಕ್ಕೆ ನೋಟ ಓಟ್ ಹಾಕದೆ ಮತ್ತೆ ಯಾವ ರೀತಿ ಓಟ್ ಹಾಕ್ಬೇಕು? ನೋಟ ಅಂತ ಹೇಳಿದ್ರೆ ಅರ್ಥ ಗೊತ್ತೇನ್ರಿ? ನನ್ನ ಫ್ರೆಂಡ್ಸ್ ಇದ್ದಾರೆ, ಎಷ್ಟು ಜನ ಬೇಕು ಎದುರುಗಡೆ ತಂದಿರ್ತೀನಿ. ಮುಸ್ಲಿಮರಿದ್ದಾರೆ, ಕ್ರಿಶ್ಚಿಯನ್ರಿದ್ದಾರೆ, ಓಟ್ ಹಾಕಿದವರು ಬೇಕಾ? ಪ್ರೂಫ್ ಸಮೇತ ಎದುರುಗಡೆ ತಂದಿರ್ತೀನಿ ನಿಮ್ಗೆ. ಹಿಂದೂಗಳೇ ಓಟ್ ಹಾಕಿದ್ದಂತೇಳಿ ಹೇಳ್ತೀರಲ್ಲ, ನಿಮ್ಗೆ ನಾಚಿಕೆಯನ್ನು ಆಗುದಿಲ್ವ? ಹೇಳಿದ್ರಲ್ಲ ಮೊನ್ನೆ ತಮ್ಮಣ್ಣ ಶೆಟ್ರು, ಹೇಳಿದ್ರಲ್ಲ ಮೊನ್ನೆ ಪ್ರಸನ್ನಕ್ಕ, ನಿಮ್ಮ ಹಿಂದುತ್ವ ಏನು ಅಂತೇಳಿ. ಚರ್ಚೆಗೆ ಬನ್ನಿ ಹಾಗಾದ್ರೆ. ಪ್ರಸನ್ನಕ್ಕ ಕೂಡ ಬರ್ತಾರೆ, ನೀವು ಕೂಡ ಬನ್ನಿ ಎದುರುಗಡೆ ಎದುರುಗಡೆ. ಯಾವ ರೀತಿಯ ಹಿಂದುತ್ವ, ಯಾರು ಬ್ರೈನ್ ವಾಶ್ ಮಾಡುದು ಅಂತೇಳಿ. ನಿಜವಾಗ್ಲೂ ಹೇಳ್ತೇನೆ ಭರತ್ ಶೆಟ್ರೆ, ನೀವು ನಿಜವಾದ ಹಿಂದುತ್ವವಾದಿ ಆದ್ರೆ, ನೈಜ ಹಿಂದುತ್ವವಾದಿ ಆದ್ರೆ, ಹಿಂದುತ್ವಕ್ಕೋಸ್ಕರ ಹೋರಾಟ ಮಾಡುವಂತಹ ನೈಜ ಹಿಂದುತ್ವವಾದಿ ಆದ್ರೆ, ನಿಮ್ಮ ಮನಸ್ಸು ಶುದ್ಧ ಇದ್ರೆ ಖಂಡಿತವಾಗ್ಲೂ ಪ್ರಸನ್ನ ರವಿ ಆಗಿರ್ಬೋದು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಆಗಿರ್ಬೋದು, ತಮ್ಮಣ್ಣ ಶೆಟ್ಟರು ಆಗಿರ್ಬೋದು, ಚಂದ್ರಕಾಂತ್ ಶೆಟ್ಟಿ ಆಗಿರ್ಬೋದು, ಗಿರೀಶ್ ಮಟ್ಟಣ್ಣ ಅವರು ಆಗಿರ್ಬೋದು, ಇವರ ಮುಂದೆ ಚರ್ಚೆಗೆ ಬಂದೇ ಬರ್ತೀರಾ ನೀವು. ನೋಡೋಣ ಯಾರು ಈ ನೈಜ ಹಿಂದೂಗಳು, ಹಿಂದುತ್ವವಾದಿಗಳು ಅಂತ ಹೇಳಿ. ಕಾರ್ಯಕರ್ತರನ್ನು ಎದುರು ಹಾಕಿಕೊಂಡು ನೀವು ಮಾತಾಡ್ತೀರಲ್ವಾ, ಕಾರ್ಯಕರ್ತರ ಬ್ರೈನ್ ವಾಶ್ ಮಾಡ್ತೀರಲ್ವಾ? JDS ಇಂದ ಬಂದವರು ನೀವು ಹಿಂದುತ್ವದ ಬಗ್ಗೆ ಮಾತಾಡ್ತೀರಿ. ನೈಜ ಹಿಂದುತ್ವವಾದಿಗಳು, ನೈಜ ಬಿಜೆಪಿಗೆ ಸಪೋರ್ಟ್ ಮಾಡುವವರು ಅಂತ ಹೇಳಿದ್ರೆ ಅವರು ರೀ. ಪಾಪ ಅವರಿಗೆ ಏನು ಗೊತ್ತಿಲ್ಲ ನಿಮ್ಮ ಒಳಗಿನ ಗುಟ್ಟು. ಅವರು ನಿಜವಾದ ಹಿಂದುತ್ವಗಳು, ನೈಜ ಹಿಂದುತ್ವವಾದಿಗಳು ಅವರು. ಅವರಲ್ಲಿ ಕಣಕಣದಲ್ಲೂ ಹಿಂದುತ್ವ ಇದೆ. ನಿಮ್ಮ ಈ ತೀಟೆಗೋಸ್ಕರ, ರಾಜಕೀಯ ತೀಟೆಗೋಸ್ಕರ JDS ಇಂದ ಬಂದು, JDS ಅಲ್ಲಿದ್ದಾಗ ಹಿಂದುತ್ವಕ್ಕೆ ಬೈದು ಬಿಜೆಪಿಗೆ ಬಂದು ಈಗ ಜನಗಳ ಬ್ರೈನ್ ವಾಶ್ ಮಾಡೋಕೆ ಹೊರಟಿದ್ದೀರಲ್ವೇನ್ರಿ? ನೋಟ ಅಂತ ಹೇಳಿದ್ರೆ ಏನು ಅಂತೇಳಿ ಗೊತ್ತುಂಟ ನಿಂಗೆ? ನನ್ ಆಫ್ the above, ಯಾರೂ ಬೇಡ ಅಂತೇಳಿ. ಹೇಗದು ಕಾಂಗ್ರೆಸ್ಗೆ ಓಟ್ ಹಾಕುವಂಥದ್ದು ನೋಟ ಅಂತ ಹೇಳಿದ್ರೆ? ಮಾಡ್ಬೋದಿತ್ತಲ್ಲ. ಹಾಗೂ ಬ್ರಿಜೇಶ್ ಚೌಟ್ರನ್ನು ಸೋಲಿಸಬೇಕು ಅಂತ ಹೇಳಿದ್ರೆ, ಹಿಂದುತ್ವವಾದಿಗಳು ಸೋಲಿಸಬೇಕು ಅಂತ ಹೇಳಿದ್ರೆ, ಮಹೇಶ್ ಶೆಟ್ರ ಓಟಿಗೆ ನಿಂತ ಇದ್ರೆ ಅಟ್ಲೀಸ್ಟ್ 1.5 ಲಕ್ಷ 2 ಲಕ್ಷ ಆದ್ರೂ ಓಟ್ ಸಿಗ್ತಾ ಇತ್ತು. ಬ್ರಿಜೇಶ್ ಚೌಟ್ ಅಟ್ಟಾರಿ ಸೋಲ್ತಾ ಇದ್ರು, ನೆನಪಲ್ಲಿ ಇಟ್ಕೊಳ್ಳಿ. ಅದನ್ನು ಮಾಡ್ಲಿಲ್ಲ. ಯಾಕೆ? ಕಾಂಗ್ರೆಸ್ ಕೂಡ ಸಪೋರ್ಟ್ ಮಾಡಿಲ್ಲ ಅನ್ನುವಂತ ಉದ್ದೇಶಕ್ಕೋಸ್ಕರ. ನೆನಪಲ್ಲಿ ಇಟ್ಕೊಳ್ಳಿ. ಬ್ರಿಜೇಶ್ ಚೌಟ್ರ ನೋಟದ ಬಗ್ಗೆ ಮಾತಾಡೋದಿಲ್ಲ, ನಿಮ್ಗೇನ್ರಿ ಪ್ರಾಬ್ಲಮ್? ಬ್ರಿಜೇಶ್ ಚೌಟ್ರ ನೋಟದ ಬಗ್ಗೆ ಮಾತಾಡ್ಲಿ, ನೋಟ ಮಾಡಿದಿಂದ ಸೋಲ್ತೆ. ಸ್ವಲ್ಪ ಈಗ ನೋಡಿದ್ರೆ ನನ್ ನಿಜವಾಗ್ಲೂ ಬೇಸರ ಆಗುದು ಏನು ಅಂತ ಹೇಳಿದ್ರೆ, ಏನು ಡಾಕ್ಟರ್ ಅಂತೇಳಿ ಹೇಳ್ತಿರಲ್ವಾ, ಎಜುಕೇಟೆಡ್ ಅಂತೇಳಿ ಹೇಳ್ತಿರಲ್ವಾ, ಅನ್ಎಜುಕೇಟೆಡ್ ತರ ಮಾತಾಡ್ತಿರಲ್ವೇನ್ರಿ? ಏನು ಗೊತ್ತಿಲ್ಲದ ತರ, ಏನು ಮಂಗಗಳ ಹಿಂದೂಗಳು, ಏನು ಮಂಗಗಳ? ದಕ್ಷಿಣ kannada ಜಿಲ್ಲೆಯ ಜನರು ಬುದ್ಧಿವಂತರು, ಮಂಗಗಳಲ್ಲ ನಿಮ್ಮಗಳಾಗೆ, ಗೊತ್ತಾಯ್ತಲ್ವಾ? ಬ್ರೈನ್ ವಾಶ್ ಆ ಟೈಮಲ್ಲಾಯ್ತು, ಈ ಟೈಮಲ್ಲಿ ಯಾರ್ದು ಕೂಡ ಬ್ರೈನ್ ವಾಶ್ ಮಾಡೋಕ್ಕಾಗೋದಿಲ್ಲ ನೀವುಗಳು. ಅಲ್ಲಿ ಬ್ರಿಜೇಶ್ ಚೌಟ್ರನ್ನ ನೋಡಿದಾಗ ನಂಗೆ ಪಾಪ ಅನಿಸುತ್ತೆ. ವೆಲ್, ಮಾತಾಡ್ಬೇಕಾದ್ರೆ ಎಜುಕೇಟೆಡ್ ಥಿಂಕ್ ಮಾಡಿ ಮಾತಾಡ್ತಾರೆ ಪಾಪ ಅವರು, ಸೌಹಾರ್ದತೆಯಿಂದ ಕೊಂಡೋಗ್ತಾರೆ ಅಂತ ಹೇಳಿ ಒಂದು ಒಳ್ಳೆ MP ಸಿಕ್ಕಿದ್ದಾರೆ ಅಂತ ಹೇಳಿ ಅನಿಸುತ್ತೆ ನನಗೆ. ಈಗ ನೋಡ್ಬೇಕಾದ್ರೆ ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾ ಇದ್ದಾರೆ, ಒಂದಷ್ಟು ಚರ್ಚೆ ಮಾಡ್ತಾ ಇದ್ದಾರೆ, ಸಂಸದಲ್ಲೂ ಧ್ವನಿ ಎತ್ತಾ ಇದ್ದಾರೆ ರೈಲ್ವೆ ವಿಚಾರದಲ್ಲಿ, ಮಂಗಳೂರನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ. ಸೊ ಮುಂದೋಗಿ ಬ್ರಿಜೇಶ್ ಚೌಟ್ರಿಗೂ ಒಂದು ಒಳ್ಳೆಯದನ್ನು ಬಯಸುವಂತಹ ವ್ಯಕ್ತಿಯಾಗಿ ನಾನು ಹೇಳ್ತಾ ಇದ್ದೇನೆ, ಬ್ರಿಜೇಶ್ ಚೌಟ್ರೆ, ದಯವಿಟ್ಟು ಹಿಂದುತ್ವದ ಬಗ್ಗೆ ಏನಾದರೂ ತೊಂದರೆ ಆದ್ರೆ ನಾವುಗಳು ಕೂಡ ಬಂದು ಎದ್ದು ನಿಂತು ಮಾತಾಡಿಯೇ ಮಾತಾಡ್ತೀವಿ. ಸೊ ರಾಜಕೀಯಕ್ಕೋಸ್ಕರ ದಯವಿಟ್ಟು ಕೈ ಮುಗಿತೀನಿ, ಒಂದು ಸಣ್ಣ ಹೋಪ್ ಇದೆ ನಿಮ್ಮ ಮೇಲೆ. ಅಂದ್ರೆ ಏನಾದ್ರೂ ಮಾಡಿಯಾರು ಮಂಗಳೂರಿಗೆ ಅಭಿವೃದ್ಧಿಯ ವಿಚಾರದಲ್ಲಿ ಬ್ರಿಜೇಶ್ ಚೌಟ್ರು ಏನಾದ್ರೂ ಮಾಡಿಯಾರು ಅನ್ನುವಂತ ಒಂದು ಸಣ್ಣ ಹೋಪ್ ಉಟ್ಕೊಂಡಿದೆ. ಸೊ ಅದನ್ನು ಉಳಿಸ್ಕೊಳ್ಳಿ. ರಾಜಕೀಯಕ್ಕೋಸ್ಕರ ನೀವು ಹಿಂದುತ್ವವನ್ನು ಬಳಸಿಕೊಳ್ಳಕ್ಕೆ ದಯಮಾಡಿ ಹೋಗಬೇಡಿ. ಹಿಂದೂಗಳಿಗೆ, ನೈಜ ಹಿಂದೂಗಳಿಗೆ ನಿಜವಾಗ್ಲೂ ಏನಾದ್ರೂ ತೊಂದರೆ ಆದ್ರೆ ನಾವು ಕೂಡ ಎದ್ದು ಬರ್ತೀವಿ 100%.
ಡೌಟೇ ಇಲ್ಲ ಅದ್ರಲ್ಲಿ. ರಾಜಕೀಯಕ್ಕೋಸ್ಕರ ದಯಮಾಡಿ ಮುಗ್ಧ ಹಿಂದೂಗಳ ಬ್ರೈನ್ ವಾಶ್ ಮಾಡೋಕೆ ಹೋಗಬೇಡಿ ಅಂತೇಳಿ ಹೇಳ್ತೀನಿ. ಏನಾದರೂ ಬ್ರಿಜೇಶ್ ಚೌಟ್ರು ಮಂಗಳೂರನ್ನು ಅಭಿವೃದ್ಧಿ ಮಾಡಿಯಾರು ಅನ್ನುವಂಥ ವಿಚಾರದಲ್ಲಿ ಇವುಗಳ ಕೆಟಗರಿಗೆ ನೀವು ಹೋಗಬೇಡಿ ದಯವಿಟ್ಟು. ಒಂದು ಒಳ್ಳೆಯ ವ್ಯಕ್ತಿಯಾಗಿ, ಒಳ್ಳೆಯ MP ಆಗಿ, ಲಾಸ್ಟ್ ಸಂಸದ ಯಾರಿದ್ರು ನೋಡಿ, ಅವರ ತರ ಆಗೋಕ್ ಹೋಗಬೇಡಿ. ಸೊ ಹಾಗಾಗಿ ಹೇಳುವಂಥದ್ದು ನಾನು, ದಯಮಾಡಿ ಆ ಕಲ್ಲ ಕಲೆಂಬಿಗೆ ಹೋಗಿ ಅವರ ಸಮಸ್ಯೆ ಏನಿದೆ ಆದಷ್ಟು ಬೇಗ ಪರಿಹಾರ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನೀವು ರಾಜಕಾರಣಿ ಆಗಿ ಇದ್ದೇ ವೇಸ್ಟ್. ನಾಲಾಯಕ್ ರಾಜಕಾರಣಿ ಅಂತೇಳಿಯೇ ನಿಮ್ಮನ್ನು ಕರೆಯಬೇಕಾಗುತ್ತೆ. ಜನಗಳಿಗೆ ಸ್ಪಂದನೆ ಕೊಡದವರು, ಜನಗಳಿಗೆ ಸ್ಪಂದಿಸದವರು ಒಬ್ಬೊಬ್ರು ಕೂಡ ಓಟ್ ಹಾಕಿದ್ದಾರೆ ಕಲ್ಲ ಕಲಂಬಿಯಲ್ಲಿ. ನಿಮ್ಗೆ ಹೇಳ್ತಾರೆ ಹೋದ್ರೆ ನೋಡಿದ್ರೆ ಗೊತ್ತಾಗುತ್ತೆ. ಅಂಥವರಿಗೆ ನೀವು ನೀರು ಕೊಡದೆ ಮಳೆಯ ನೀರಿನಲ್ಲಿ, ಆ ಪಾಚಿಯ ನೀರಿನಲ್ಲಿ ಸ್ನಾನ ಮಾಡುವಾಗೆ ಮಾಡ್ತೀರಲ್ರಿ. ರೋಡ್ ಇಲ್ಲ ಅವರಿಗೆ, ಸರಿಯಾದ ಕರೆಂಟಿನ ವ್ಯವಸ್ಥೆ ಇದ್ರೂ ಕೂಡ ಅಲ್ಲಿ ಸ್ಪಾರ್ಕ್ ಆಗುತ್ತೆ. 50 ವರ್ಷದಿಂದ ಚೇಂಜೇ ಮಾಡಿಲ್ಲಂತೆ, ಏನ್ ಅಭಿವೃದ್ಧಿ ಮಾಡ್ತೀರಾ ನೀವು? ಕೇಳಿ, ಅವರ ಮಾತು ಕೇಳಿ ಗೊತ್ತಾಗುತ್ತೆ ನಿಮ್ಗೆ.
ಈ ಕಲ್ಲ ಕಲೆಂಬಿಯಲ್ಲಿ ಇದು ಪ್ರಾಬ್ಲಮ್ ಅಲ್ಲ, ಒಂದು ರೋಡ್ ಇದ್ದಾಯ್ತು, ಮತ್ತೆ ಈ ಕರೆಂಟ್ ಇದ್ದಾಯ್ತು, ಮತ್ತೆ ಇಲ್ಲಿ ಈ ಮಳೆಗಾಲದಲ್ಲೂ ನೀರು ಬರದೆ, ಇವರಿಗೆ ಮನೆಗೆ ನೀರು ಬರದೆ ಒಂದು ವಾರ ಆಯ್ತಂತೆ. ಏನಮ್ಮ ಪ್ರಾಬ್ಲಮ್ ಅದು?
ಪೈಪ್ ಸರಿ ಜಿಂದ್ ಪನ್ಪೇರು, ಪನ್ನಾಗ ಅನ್ಪೇರು ರಿಪೇರಿ ಮಲ್ತೊಂದುಲ್ಲ ಅಂದು ಮಲ್ತೊದಿರ್ಗೆ ರಿಪೇರಿ. ಎಂಗ್ಲೆ ನೀರು ಮಾತ್ರ ಇತ್ನೆಟಲ್ಲ ಬೈಜ್ಜಿ.
ಒಂಜು ವಾರ ಅಂಡ?
ಇನಿಕ್ ಒಂಜಿ ಮುರಾನಿ ಶುಕ್ರವಾರ ಬೈದಿನ, ಇನಿಕ್ ಒಂಜಿ ವಾರ ಅನ್ ಬರ್ತಿ.
ಬೊಕ್ಕ ನಿಕ್ಲೆ ನೀರು ಎಂಚೈತೆ?
ನೀರು ದಾರೆ ನೀರು ಮೀಪಿನ ಎಂಕುಲು.
ಅಂದ?
ಹಾ, ಬರ್ಸದ.
ದಾರೆ ನೀರು.
ದಾರೆ ನೀರು ಮೀಪಿನ ಎಂಕುಲು. ಮೀಯರೆ ಕುಂಟರ್ದೆರೆ ಮಾತಿಗೆ ಬಾಜಂದೆಕೆರೆ ಪೂರ ದಾರೆ ನೀರೇ.
ಹಾ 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 ಅದು ಏರೆಗ್ಲ ಪಂಚಾಯತ್ ದಕ್ಲೆ ಆಗ್ಲೆ ಮಕ್ಲೆ ಪಂತ ಜಾರ?
ಪೂರ ಪಂತ.
ದಾದ ಪನ್ಪೇರು ಅಕುಲು?
ರಿಪೇರಿಗೆ ಎಂಗುಲು ರಿಪೇರಿ ಮಲ್ತೊಂದುಲ್ಲ ಪನ್ಪೇರು. ರಿಪೇರಿ ಎಂಚಿನ ಅಕ್ಲಿಗೆ ಗೊತ್ತು.
ಹಾ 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 ಹಾ
ಇದು ಎಂಕ್ ದಾದ ಅನ್ಪುನ ಐಕ್.
ನೀರ್ದ ಬಿಲ್ ಮತ್ತೆ ಕಟ್ಟು ಜಾರ ನಿಕುಲು?
ಬಿಲ್ ಕಟ್ಟುವ.
ಕೇಂಡಿ ಜಾರ ನಿಕುಲು ಕೇನ ದಾದ ಅವೇ ರಿಪೇರಿ ಅವನು ಪನ್ಪಾರು?
ಉಂದು ಇತ್ತೆ ಪೋಯಿನ ವರ್ಷ ಲಂಚೆನೆ ನೀರ್ದನೆ ಪ್ರಾಬ್ಲಮ್. ಅರೆಗೊರಡನ್ನ ಒಂಜಿ ನೀರು ನೀರಿಜ್ಜಂದೆ ನೀರಿಜ್ಜಿಂದು ಬರ್ಸ ಇಜ್ಜಂದೆ ಈ ಮರಿಯಲೊಡ್ಲ ನೀರಿಜ್ಜಿ ಬಂಡು ಇಂಚಿನ ಆಯ್ಕೆ ದಾರಿ ನೀರಿನ ಮೀಪಿನ ಅಂಚಿನ ಇಂಕುಲು ಬೊಕ ದಾದ ಅನ್ಪುನು.
ಅತ್ತು ನಿಕ್ಲೆ ನಿಕ್ಲದ ಓಟು ಕೇಂದ್ರ ಬನ್ನ ನಿಕ್ಲೆ ಪಂತ ಜಾರ ಪ್ರಾಬ್ಲಮ್?
ಅವು ಪನ್ಪು ಎಂಗ್ಲೆ ಮೈನ್ ಪ್ರಾಬ್ಲಮ್ ನೀರ್ದ ಸಮಸ್ಯೆ. ನಾವು ಸರಿ ಮಲ್ಪ ಪನ್ಪಿರ್ ನೀರ್ದ.
ಬೈಜಾರ್ ಬೊಕ್ಕ ಬೈಜಾರ್ ಬೊಕ್ಕ ಕೇನಕ್ಲು ಮಾಲೆ ದಾಲೇಜ್ ಓಟು ಕೇನ ಮಾತ್ರ.
ಅವು ಹೇರ್ ಜಿಂಜಿದ್ದುಂಡು ಏರ್ ಪೈಪ್ ಪಡ್ದ ಪನ್ಪಿರಿ ಇಂಚಿನ ಅವು ನಮಗ್ ಗೊತ್ತು ಜೊತೆ ಐತ ಬಗ್ಗೆ ದಾದಂದು ಅಂಚೆ.
ನೋಡಿ ಅಂತ ಹೇಳಿದ್ರೆ ಇವರು ಹೇಳೋ ಮಾತು ನೋಡಿ, ಮಳೆ ಬರುತ್ತೆ ಏನು, ಅದರ ನೀರನ್ನು ಶೇಖರಣೆ ಮಾಡಿ ಅದರಲ್ಲಿ ಇವರು ಬಟ್ಟೆ ಒಗೆಯುವಂಥದ್ದು, ಅದರಲ್ಲಿ ಇವರು ಸ್ನಾನ ಮಾಡುವಂಥದ್ದು. ಏನ್ ಅಲ್ಲ, ಎಲ್ಲಿದ್ದೀವಿ ನಾವು? ಏನ್ ಮಾಡ್ತಾ ಇದ್ದಾರೆ ಶಾಸಕ?
ನರಕಾಪುಣ ದಾರೆ ನೀರು ಇತ್ತೆ ಸ್ಲ್ಯಾಪ್ ದಂದು ಅಂಡಲ್ಲ ಪಚ್ಚೆ ಪಚ್ಚೆ ಪಾಮಜ್ ಬಣ್ಣ ನರಕಾಪುಂಡು ಇಜ್ಜ ಬಾಯಿ ಮುಕ್ಲರ್ ನರಕಾಪುಂಡು. ಬೊಕ ದಾದ ಎಂಗ್ಲ ಪರಿಸ್ಥಿತಿ ಅಂಚನೆ ಬಂದು ಯಾನ್ ಒಂಜಿ ಇಲ್ಲು ಬತ್ತು ಪೋಗುನ ನೀರಿಜ್ಜ ನಿಂಗೆ ಟೆನ್ಷನ್ ಆಪುಂಡು ಸತ್ಯ. ಮನಿ ಇತ್ತೆ ಏರೆಗ್ಲು ಪನ್ಪಿನ ಇಜ್ಜಿ ಉಪ್ಪಡು ಬಣ್ಣ ಬರು ನೀರು ದಾರ ನೀರು ಮೀಕಂಜಿ ನಮ್ಮ ಕರ್ಮ ಅಂದು ಇನ್ನೂ ಐನು ಮೀಪಿನ ಬೊಕದ ಅನ್ಪುಂಡು.
ನೋಡಿ ಅಂತ ಹೇಳಿದ್ರೆ ಅದರಲ್ಲಿ ಪಾಚಿ ಎಲ್ಲ ಬರುತ್ತೆ ಪಾಪ, ಅದರಲ್ಲಿ ಅದನ್ನೇ ಇಟ್ಕೊಂಡೆ ಸ್ನಾನ ಮಾಡ್ತಾರೆ, ಮತ್ತೆ ಅದರಲ್ಲಿ ಮುಖ ತೊಳಿಬೇಕು ಅಂದ್ರೆ ಏನ್ ಅರ್ಥ ಇದ್ರದ್ದು? ಯಾಕೆ ಅಲ್ಲ ಇವರು ಟ್ಯಾಕ್ಸ್ ಕಟ್ಟುವಂಥದ್ದು ಯಾಕೆ? ಜನರು ಟ್ಯಾಕ್ಸ್ ಕಟ್ಟುವಂಥದ್ದು ಯಾಕೆ? ಜನರು ಓಟ್ ಹಾಕುವಂಥದ್ದು ಯಾಕೆ? ಓಟು ಅನ್ನುವಂಥದ್ದು ಯಾಕೆ ಬೇಕು? ಹಾಗಾದ್ರೆ ಈ ರೀತಿಯ ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂತ ಹೇಳಿದ್ರೆ ಎಲ್ರಿ ಸ್ಮಾರ್ಟ್ ಸಿಟಿ ಮಂಗಳೂರು? ಯಾಕೆ ಸ್ಮಾರ್ಟ್ ಸಿಟಿ ಬೇಕು ಮಂಗಳೂರಿಗೆ? ಇವರ ಪ್ರಾಬ್ಲಮ್ಗೆ ಒಂದು ಸೊಲ್ಯೂಷನ್ ಕೊಡೋಕ್ಕೆ ಆಗದವರು ನಿಮ್ಮನ್ನು ಯಾವ ರೀತಿಯ MLA MP ಅಂತೇಳಿ ಕರೀಬೇಕು? ನಲಾಯಕ್ ಅಂತೇಳಿ ಕರೆಯದೆ ಬೇರೆ ಯಾವ ವರ್ಡ್ ಯೂಸ್ ಮಾಡಬೇಕು ನಿಮಗೆ? ಪಾಪ ಎಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದು ರೋಡ್ ಇಲ್ಲ, ಒಂದು ನೀರು, ಒಂದು ವಾರದಿಂದ ನೀರು ಬರಲಿಲ್ಲ, ಮಳೆಯ ನೀರಿನಲ್ಲಿ ಸ್ನಾನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲ ಏನು ಹೇಳ್ಬೇಕು, ಏನು ಹೇಳಬೇಕು? ಬೇರೆ ರೀತಿಯಲ್ಲಿ ಮಾತಾಡೋಕ್ಕೆ ಹೊರಡುವಂಥ ಇವರುಗಳಿಗೆ ನೀವು ಒಂದು ಇನ್ನು ಓಟೆ ಹಾಕಬೇಡಿ, ಓಟೆ ಹಾಕಬೇಡಿ, ಯಾರಿಗೂ ಕೂಡ ಬರುವಾಗ ಹೇಳಿ ಓಟೆ ಬಹಿಷ್ಕಾರ ಮಾಡಿ, ಎಲ್ಲನೂ ಸರಿಯಾಗುತ್ತೆ. ನೋಡಿ, ಓಟ್ ಹಾಕದಿದ್ರೆ ಮನೆಗೆ ಬಂದು ಕರ್ಕೊಂಡು ಹೋಗುವಂಥ ಕೆಪಾಸಿಟಿ ನಿಮ್ಮ ಹತ್ರ ಇದೆ. ಬನ್ನಿಯಮ್ಮ ಓಟ್ ಹಾಕಿ ಮನೆಗೆ ಬರ್ತೀವಿ ನಾವು, ನಿಮಗೆ ರಿಕ್ಷಾ ಮಾಡಿ ಕೊಡ್ತೀವಿ ಅನ್ನುವಂಥ ವಿಚಾರ ಇದೆ. ಆದರೆ ಇವರ ಪ್ರಾಬ್ಲಮ್ಗೆ ಸ್ಪಂದಿಸುವಂಥ ಒಂದು ಹೃದಯ ಇಲ್ಲ ಅಂತ ಹೇಳಿದ್ರೆ, ಇಷ್ಟು ಕಠೋರ ಆಗಿದ್ದೀರಾ ಅಂತ ಹೇಳಿದ್ರೆ, ನಿಮಗೆ ದೊಡ್ಡ ದೊಡ್ಡ ಗಾಡಿ ಬೇಕು, ನೀವು ದೊಡ್ಡ ದೊಡ್ಡ ಅರಮನೆಯಲ್ಲಿ ವಾಸ ಮಾಡ್ತೀರಾ, ನೀವು ಒಂದಷ್ಟು ಲೂಟಿ ಮಾಡಿ ಈ ಟ್ಯಾಕ್ಸ್ನ ಏನು ಬರುತ್ತೆ ನೋಡಿ, ಅದರಲ್ಲಿ ಒಂದಷ್ಟು ಲೂಟಿ ಮಾಡಿ ನೀವು ಜೀವನ ಮಾಡ್ತಾರೆ ಅಂತ ಹೇಳಿದ್ರೆ ನಿಮಗೆ ಅದು ನಿಮ್ಮ ಫ್ಯಾಮಿಲಿಗೆ ಒಳ್ಳೇದಾಗುತ್ತಾರೆ? ಖಂಡಿತ ಒಳ್ಳೇದಾಗುವುದಿಲ್ಲ. ಇಂಥವರ ಕಣ್ಣೀರು, ಇಂಥವರ ಶಾಪ ದಿನಂಪ್ರತಿ ಅವರು ಬಂದು ಹೇಳ್ತಾರಲ್ವಾ, ನಮ್ಮವರು ಮಾಡಲಿಲ್ಲ, ನಮ್ಮ MLA ಮಾಡಲಿಲ್ಲ, ನಮ್ಮ MP ಮಾಡಲಿಲ್ಲ ಅಂತ ಹೇಳಿ, ಆ ಶಾಪ ಎಲ್ಲಿಗೂ ಕೂಡ ಹೋಗೋದಿಲ್ಲ. ನಿಮ್ಮನ್ನು ಖಂಡಿತವಾಗ್ಲೂ ನಿಮಗೂ ಒಂದು ದಿನ ಕಾಡೇ ಕಾಡುತ್ತೆ ನೋಡಿ.